ಕಿರಾಣಿ ಅಂಗಡಿಯಲ್ಲಿ ಲಕ್ಷ್ಮೀ ಪೂಜೆ ನೆರವೇರಿಸಿದ ಮುಸ್ಲಿಂ ಕುಟುಂಬ. ವ್ಯಾಪಾರಸ್ಥರು ಅಂಗಡಿಗಳಲ್ಲಿ, ಕಚೇರಿಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡುವುದು ಹಿಂದೂ ಸಂಪ್ರದಾಯದಲ್ಲಿ ಪದ್ಧತಿ ಇದೆ. ಮುಸ್ಲಿಂ ಸಮಾಜದ ಮೌಲಸಾಬ್ ಮೋತೆಖಾನ್ ಅವರು ತಮ್ಮ ಕಿರಾಣಿ ಅಂಗಡಿಯಲ್ಲಿ ಲಕ್ಷ್ಮೀ ಪೂಜೆ ನೆರವೇರಿಸಿ ಗಮನ ಸೆಳೆದಿದ್ದಾರೆ. ತಾಲೂಕಿನ ಮುಧೋಳ ಗ್ರಾಮದ ಮುಸ್ಲಿಂ ಸಮಾಜದ ಮೌಲಾ ಸಾಬ್ ಮೋತೆಖಾನ್ ಅವರು ತಮ್ಮ ಕಿರಾಣಿ ಅಂಗಡಿಯಲ್ಲಿ ಸುಮಾರು 43 ವರ್ಷಗಳಿಂದ ದೀಪಾವಳಿ ಹಬ್ಬದ ಅಂಗವಾಗಿ ಲಕ್ಷ್ಮೀ ದೇವಿಯನ್ನ ಪ್ರತಿಷ್ಠಾಪಿಸಿ ಹಿಂದೂ ಸಂಪ್ರದಾಯದಂತೆ ಹಾಗೂ ಈ ಮುಸ್ಲಿಂ ಕುಟುಂಬದವರು ಭಾವೈಕ್ಯತೆಯನ್ನು ಮೆರೆದಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ದೀಪಾವಳಿಗೆ ಹಿಂದೂ ಸಂಪ್ರದಾಯದಂತೆ ಲಕ್ಷ್ಮೀ ದೇವಿಯ ಭಾವಚಿತ್ರಕ್ಕೆ ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ಹೋಳಿಗೆ ನೈವೇದ್ಯ ಅರ್ಪಿಸಿ ಹಣ್ಣು ಕಾಯಿ ನೈವೇದ್ಯ ಅರ್ಪಿಸುವ ಮೂಲಕ ಪೂಜಾ ಕಾರ್ಯ ನೆರವೇರಿಸಿದ್ದಾರೆ. ನಂತರ ನೆರೆಹೊರೆಯವರಿಗೆ ಸಿಹಿಯೂಟ ಉಣಬಡಿಸಿದ್ರು. ಈ ಕುರಿತು ಮಾಹಿತಿ ನೀಡಿದ ಮೌಲಾ ಸಾಬ್ ಮೋತೆಖಾನ್, ಹಿಂದೂಗಳಂತೆ ನಾವು ನಮ್ಮ ಅಂಗಡಿಯಲ್ಲಿ ಪರಂಪರಾಗತವಾಗಿ ಲಕ್ಷ್ಮೀ ಪೂಜೆ ನೆರವೇರಿಸುತ್ತೇವೆ. ಹಿಂದೂಗಳ ಬಹುತೇಕ ಎಲ್ಲ ಹಬ್ಬಗಳನ್ನು ಆಚರಿಸುತ್ತೇವೆ. ಲಕ್ಷ್ಮೀ ಪೂಜೆಯಿಂದ ದುಡಿಮೆಯಲ್ಲಿ ಸಂತೃಪ್ತಿ ದೊರೆಯುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಲಕ್ಷ್ಮೀ ಪೂಜಾ ಕಾರ್ಯಕ್ರಮದಲ್ಲಿ ಇಮಾಂಬಿ, ಇಮಾಮ್ ಸಾಬಾ, ಸೈನಜಾಬಿ, ರಮಜನಬಿ, ಹುಸೇನ್ ಸಾಬಾ, ಮೋತೆಖಾನ್ ಕುಟುಂಬದ ಮೊಮ್ಮಕ್ಕಳು ಇತರರು ಇದ್ರು. ವರದಿ ಹುಸೇನ್ ಮೋತೆಖಾನ್.